ಜಗತ್ತಿನಲ್ಲಿ ಅತಿ ಹೆಚ್ಚು ಯಾರು ಸುಳ್ಳು ಹೇಳ್ತಾರೆ ಅಂತ ನೀವು ಗ್ರೋಕಲ್ ಕೇಳಿದ್ರೆ ಅವರು ನಮ್ಮ ಪ್ರಧಾನ ಮಂತ್ರಿ ಹೆಸರು ಹೇಳುತ್ತದು. ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ. ನಾನು ಖುಷಿಯಾಗುತ್ತೆ, ಯಾಕೆಂತಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ಬೆಂಗಳೂರಲ್ಲಿ ಇದೇ ಸಭಾಂಗಣದಲ್ಲಿ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ಒಂದು ಸಮಾವೇಶ ನಡೆದಾಗ ನಾವೆಲ್ಲ ತುಂಬಾ ಖುಷಿಯಾಗಿ ಭಾಗವಹಿಸಿದ್ವಿ. ಇವತ್ತಿನ ಖುಷಿಗೆ ಇನ್ನೂ ದೊಡ್ಡ ಕಾರಣ ಏನಂತಂದ್ರೆ ಶ್ರೀಮತಿ ಮೇಡಮ್ ಅವರು ಇದಕ್ಕೆ ಸರ್ವಾಧ್ಯಕ್ಷರಾಗಿರುವಂತದ್ದು. ಮತ್ತೆ ನಾನು ಮೇಡಮ್ ನನ್ ಕೇಳಿದಾಗ, ಪುಷ್ಪ ಮೇಡಮ್ ನಾವ್ ಯಾಕೆ ಮಾತಾಡ್ಬೇಕು ಮಹಿಳೆಯರ ಸಮಾವೇಶದಲ್ಲಿ ಅಂತಂದ್ರೆ, ಅವ್ರಿಲ್ಲ, ಎಲ್ಲರಿಗೂ ಒಂದೊಂದು ಪುರುಷರಿಗೆ ಒಂದೊಂದು ಗೋಷ್ಠಿನಲ್ಲಿ ಅವಕಾಶ ಕೊಟ್ಟಿದೀವಿ ಅಂತ ಹೇಳಿದ್ರು. ಅವಕಾಶಕ್ಕಾಗಿ thank you. ನಾವು ಇವತ್ತು ಇಬ್ಬರಿದೀವಿ, ನಾನು ವೆಂಕಟೇಶ ಸರ್. ನೆಲ್ಕುಂಟೆ ಸರ್ ಈಗ ಈ ಇಡೀ ಒಂದು ಗೋಷ್ಠಿಗೆ ಒಂದು ಸರಿಯಾಗಿರುವಂತ ಒಂದು ಇದನ್ನ ಮಾರ್ಗನ ಹಾಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ಆಧುನಿಕ ತಂತ್ರಜ್ಞಾನದ ಜೊತೆ ಎಲ್ಲವನ್ನು ಹೋಲಿಸಿ ಮಾತಾಡುವಂತ ಒಂದು ಪ್ರವೃತ್ತಿ ಬೆಳೀತಾ ಇದೆ. ಅದ್ರ ಜೊತೆಗೆ ಆಧುನಿಕ ತಂತ್ರಜ್ಞಾನದ ಜೊತೆಗೆ ಈಗ AI ಒಂದು ಸೇರ್ಕೊಂಡಿದೆ. AI ಇತ್ತೀಚಿನ ದಿನಗಳಲ್ಲಿ ಮಾಡ್ತಿರುವಂತಹ ತುಂಬಾ ದೊಡ್ಡ ಕ್ರಾಂತಿ ಈಗ ಅದು ಈಗ ಸೋಷಿಯಲ್ ಮೀಡಿಯಾ ಬಳಸ್ತಿರೋರು ಗಮನಕ್ಕೆ ಬರ್ಬೇಕು ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಕಳೆದ ಒಂದ್ 2-3 ತಿಂಗಳಿಂದ ಈ ಗ್ರೋಕ್ ಅಂತ ಒಂದು ಆಧುನಿಕ ಚಾಟ್ ಬಾಟ್ ಇದೆ. ಚಾಟ್ ಬಾಟ್ ಅಂತ ಕರಿತೀವಿ ಅದನ್ನ ನಾವು. ಆ ಗ್ರೋಕ್ ಅಲ್ಲಿ ನೀವು ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಪ್ರಶ್ನೆಗಳನ್ನ ಕೇಳಿದ್ರೆ ಅದು ತುಂಬಾ ಚೆನ್ನಾಗಿ ನಿಮ್ಗೆ ಏನ್ ಬೇಕೋ ಅದನ್ನ ಸರಿಯಾದ ಭಾಷೆಯಲ್ಲಿ ನಿಮ್ಗೆ ಕ್ಷಣದಲ್ಲಿ ಕೊಡುತ್ತೆ. ಇದು ಇತ್ತೀಚಿನ ದಿನಗಳಲ್ಲಿ. ಅದಕ್ಕಿಂತ ಹಿಂದೆ ಜೆಮಿನಿ ಅಂತ ಇತ್ತು, ಅದರಲ್ಲಿ ತುಂಬಾ ದೊಡ್ಡ ದೊಡ್ಡ ಚಾಟ್ ಬಾಟ್ಗಳು ಕೆಲಸ ಮಾಡ್ತಿತ್ತು, ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಿತ್ತು. ಆದ್ರೆ ಇವಾಗ ಅದು ಇದೆ. ಮಹಿಳೆಯರು ಮತ್ತು ಆಧುನಿಕ ತಂತ್ರಜ್ಞಾನ ಅಂತ ಮಾತಾಡುವಾಗ ತುಂಬಾ ಜನಕ್ಕೆ ಹೆಣ್ಮಕ್ಳು ನೆನಪೇ ಆಗೋದಿಲ್ಲ. ಅದು ಈಗ ಅದು ಸ್ಟೆಮ್ ಅಂತ ಕರಿತೀವಿ ನಾವು, ಸೈನ್ಸ್, ಟೆಕ್ನಾಲಜಿ, ಎಂಜಿನಿಯರಿಂಗ್ ಮತ್ತೆ ಮ್ಯಾಥಮೆಟಿಕ್ಸ್ ಅಂತ. ಈ ಸ್ಟೆಮ್ ಅಲ್ಲಿ ಕೆಲಸ ಮಾಡುವಂತಹ ಜಗತ್ತಿನ ಅತ್ಯಂತ ಹೆಚ್ಚು ಜನಸಂಖ್ಯೆಯವರು ಗಂಡಸರು. ಅದರಲ್ಲಿ ಮಹಿಳೆಯರ ಸಂಖ್ಯೆ ಆಲ್ಮೋಸ್ಟ್ 34 to 35% ಇದೆ ಅದ್ರಲ್ಲಿ ಕೆಲಸ ಮಾಡಿರೋರು ಹಳಗಾಲದ್ದು. ಬಟ್ ಎಲ್ಲರೂ ನೆನ್ಪಿಟ್ಕೋಬೇಕಾಗಿರೋ ವಿಷಯ ಏನಂತಂದ್ರೆ, 1830-35 ಸಂದರ್ಭದಲ್ಲಿ ಈ ಆಧುನಿಕ ತಂತ್ರಜ್ಞಾನ ಅಂತ ನಾವ್ ಯಾವ್ದನ್ನ ಕರಿತಿದೀವಿ, ಕಂಪ್ಯೂಟರಿಂಗ್ ಆಗಿರುವಂತ ಒಂದು ಭಾಷೆಯನ್ನ ಬರೆದವಳು ಆದಾ ಲವ್ಲೇಸ್ ಅಂತ ಒಂದು ಹೆಣ್ಮಗಳು, ಬ್ರಿಟಿಷ್ ಹೆಣ್ಮಗಳು. ಅವಳು 1815ರಲ್ಲಿ ಹುಟ್ಟಿದ್. ನಾನು ಹೇಳ್ತಿರೋ 1815 ವಿಷಯ ಹೇಳ್ತಿದ್ದೀನಿ. ನಾವು ಆಧುನಿಕತೆ ಮಾತಾಡಕ್ ಶುರು ಮಾಡಿದ್ದು ಇಂಡಿಯಾದಲ್ಲಿ 1990-95ರಿಂದ ಈಚೆಗೆ. ಆದಾ ಲವ್ಲೇಸ್ ಅವಳು ಆ ಕಾಲಕ್ಕೆನೆ ಒಂದು ಕಂಪ್ಯೂಟರ್ ಪ್ರೋಗ್ರಾಮರ್ ಆಗಿ ಕೆಲಸ ಮಾಡ್ತಿದ್ದವಳು. ಅದ್ರ ಜೊತೆಗೆ ಅವಳು ಹಾಕೊಟ್ಟಂತಹ ತುಂಬಾ ದೊಡ್ಡ ಒಂದು ಮಾರ್ಗದಲ್ಲಿ ಇವತ್ತಿನ ಆಧುನಿಕ ತಂತ್ರಜ್ಞಾನ ನಡೀತಾ ಇದೆ. ಇವಾಗ ನಾವ್ ಯಾವ್ದನ್ನ ಚಾಟ್ ಬಾಟ್ಸ್ ಅಂತ ಕರಿತಿದೀವಿ, ಚಾಟ್ ಬಾಕ್ಸ್ಗಳಂತ ಕರಿತಿದೀವಿ, ಚಾಟ್ ರೂಮ್ಗಳಂತ ಕರಿತಿದೀವಿ, ಡೀಪ್ ಫೇಕ್ಗಳಂತ ಕರಿತಿದೀವಿ, ಇಂಥದ್ದು ಎಲ್ಲದಕ್ಕೂ ಆಗ್ಲೇ ಅವಳು ಒಂದು ಆಲ್ಗಾರಿದಮ್ ಅನ್ನ, ಒಂದು ಬೇಸ್ ಅನ್ನ ಕ್ರಿಯೇಟ್ ಮಾಡೋದಕ್ಕೆ ಶ್ರಮಿಸಿದವಳು ಆ ಕಾಲದಲ್ಲಿ. ತುಂಬಾ ದೊಡ್ಡ ಕೆಲಸ. ಅದಕ್ಕೆ ಅವಳು ಅನಾಲಿಟಿಕಲ್ ಎಂಜಿನ್ ಅಂತ ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಕ್ರಿಯೇಟ್ ಮಾಡಿ ಆಗಿನ ಕಾಲದಲ್ಲೇನೆ ಒಂದು ಇಡೀ ಜಗತ್ತಿಗೆ ಹಿಂಗೆ ಕೊಟ್ಟು ಹೋದವಳು. ನಾವ್ ಯಾವ್ದನ್ನ ಕೃಷಿಯನ್ನ ಮಹಿಳೆಯರು ಶುರು ಮಾಡಿದ್ರು ಅಂತ ಹೇಳ್ತೀವಿ, ಮತ್ತೆ ಎಲ್ಲವನ್ನು ಮಹಿಳೆಯರೇ ಶುರು ಮಾಡಿದ್ರು ಅಂತ ಹೇಳ್ತೀವಿ. ಹಂಗ್ ನೋಡಿದ್ರೆ ಈ ತರದ್ ನಾವು ಆಧುನಿಕ ತಂತ್ರಜ್ಞಾನದ ಬಗ್ಗೆ ಮಾತಾಡೋದಕ್ಕೆ ಶಕ್ತಿ ಕೊಟ್ಟವಳು ಕೂಡ ಹೆಣ್ಣೆ ಅನ್ನೋ ಕಾರಣಕ್ಕಾಗಿ ನಾನು ಆದ ಹೆಸರನ್ನ ತಗೊಳ್ತಾ ಇದ್ದೀನಿ ಇಲ್ಲಿ. ಇದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಈ AI ಬಂದ ಮೇಲೆ ಹೆಣ್ಣು ಮಕ್ಕಳನ್ನ ಹೆಚ್ಚು ಡಿಪೆಂಡ್ ಆಗಿದೆ AI. But ಕೆಲಸ ಮಾಡ್ತಿರೋ ಹೆಣ್ಮಕ್ಳು ತುಂಬಾ ಕಡಿಮೆ. AI ತಂತ್ರಜ್ಞಾನದಲ್ಲಿ ಕೆಲಸ ಮಾಡ್ತಿರೋ ಸಂಖ್ಯೆ ತುಂಬಾ ಕಡಿಮೆ, 30% ವರೆಗೂ, ಅದಕ್ಕಿಂತ ಮೇಲ್ ದಾಟೋದಿಲ್ಲ. ಆದ್ರೆ ಏನಾಗ್ತಿದೆ, ನಿಮ್ಗೆ ಪ್ರೋಗ್ರಾಮರ್ಸ್ ಅಥವಾ ಆ ಥರದ್ದೇನಾದ್ರು ಮಾಡುವಾಗ, ಈಗ ನಮ್ಮಲ್ಲೇ ಒಂದು ಕನ್ನಡ ಚಾನೆಲ್ ಒಂದು ಹೊಸ ಪ್ರಯೋಗ ಮಾಡಿತ್ತು. ಅದರಲ್ಲಿ ಒಂದು AI ಹೆಣ್ಣು ಮಗಳು ನ್ಯೂಸ್ ನ ರೀಡ್ ಮಾಡ್ತಿದ್ಲು. ಅದಕ್ಕೇನೋ ಒಂದು ಹೆಸರಿಟ್ಟಿದ್ರು ಅವರು. ಅವಳು ನ್ಯೂಸ್ ರೀಡರು ಒಂದು ಅಂತಂದ್ರೆ ನಿಮ್ಗೊಂದು AI ತಂತ್ರಜ್ಞಾನದಲ್ಲಿ ಒಂದು ಹೆಣ್ಣಿನ ಚಿತ್ರ ಬರುತ್ತೆ, ಅದು ಪೂರ್ತಿ ಮಾತಾಡುತ್ತೆ. ಮಾತಾಡುವಾಗ ತರಂಗಗಳಿಂದ ಮಾತಾಡ್ತಾರೆ ಅವರು. ಮೊದಲೆಲ್ಲ ಏನಾಗ್ತಿತ್ತು, ಇವರು ಭಾಷೆಯನ್ನ ನೀವು ಇನ್ಪುಟ್ ಮಾಡ್ಬೇಕಿತ್ತು. ಭಾಷೆ ಇನ್ಪುಟ್ ಮಾಡಿದ್ರೆ ಆ ಭಾಷೆಯನ್ನ ಹೆಣ್ಣಿನ ಧ್ವನಿಯಾಗಿ ಪರಿವರ್ತಿಸ್ತಾ ಇತ್ತು. ಈಗ ಅದ್ ಬೇಕಾಗಿಲ್ಲ. ಆಲ್ಗಾರಿದಮ್ ಅಂತ ಕರಿತೀವಿ ನಾವು. ಆಲ್ಗಾರಿದಮ್ ನಲ್ಲಿ ನೀವು ಪ್ರೋಗ್ರಾಮ್ ನೀವು ಅಲ್ಲಿ ಇನ್ಪುಟ್ ಮಾಡಿದ್ರೆ ನೀವು ಅದು ಭಾಷೆಯ ತರಂಗಗಳಾಗಿ ಕನ್ವರ್ಟ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನೀವು ಎಲ್ಲಾ ಸಾಮಾಜಿಕ ಜಾಲತಾಣಗಳು ಮತ್ತೆ ಈ ತರದ ಚಾನೆಲ್ಗಳು ಹೆಣ್ಣಿನ ಧ್ವನಿಯ ಹಿಂದೆ ಬಿದ್ದಿದ್ದಾವೆ. ನಿಮ್ಗೆ ಅದರಲ್ಲಿ ತುಂಬಾ ಹೆಚ್ಚಿರೋದು, ಸರ್ ಅವಾಗ್ಲೇ ಹೇಳಿದ್ರು, ಪೋರ್ನೋಗ್ರಫಿ ಒಳಗಡೆ. ಪೋರ್ನೋಗ್ರಫಿ ಒಳಗಡೆ ನಿಮ್ಗೆ ಕನ್ನಡದಲ್ಲಿ ಕೂಡ ನಿಮ್ಗೆ ಲೈಂಗಿಕ ಕಥೆಗಳನ್ನ ಹೇಳುವಂತಹ ಚಾಟ್ ಬಾಟ್ಗಳ ಸೆಕ್ಸ್ ಈ ಮಾತುಗಳನ್ನ ಹಾಡುವಂತ ಹೆಣ್ಣಿನ ಧ್ವನಿಯನ್ನ ಹೆಚ್ಚೆಚ್ಚು ಕ್ರಿಯೇಟ್ ಮಾಡ್ತಿದ್ದಾರೆ. ಇದ್ರಲ್ಲಿ ನಮ್ಗೆ ಜಾಯ್ ಬೊಲಾಯಿಮಿನಿ ಅಂದ್ಬಿಟ್ಟು ಒಬ್ಳು ಅಮೆರಿಕನ್ ಹೆಣ್ಮಗಳು ಈ AI ನಲ್ಲಿ ಹೆಣ್ಣು ಮಕ್ಳಿಗೆ ಆಗ್ತಿರುವಂತಹ ತಾರತಮ್ಯದ ಬಗ್ಗೆ ಮಾತಾಡ್ಲಿಕ್ಕೆ ಒಂದು ತುಂಬಾ ದೊಡ್ಡ ಏನು ಚಳುವಳಿಯನ್ನ ಪ್ರಾರಂಭ ಮಾಡಿದ್ಲು ಇತ್ತೀಚಿನ ವರ್ಷಗಳಲ್ಲಿ. ಅವಳು ಅದನ್ನ ಆಲ್ಗರಿದಮಿಕ್ ಜಸ್ಟಿಸ್ ಲೀಗ್ ಅಂತ ಒಂದು ಸಂಘಟನೆಯನ್ನ ಕಟ್ಕೊಂಡ್ರು. ಅದು ಇವತ್ತಿನ ದಿನಗಳಲ್ಲಿ ನಾವು ಇನ್ನೂ ಈಗ AI ಇನ್ನೂ ಶುರು ಮಾಡ್ತಿದೀವಿ. ಈಗ ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ನಮ್ಗಿನ್ನೂ ಸರಿಯಾಗಿ ಗೊತ್ತೇ ಇಲ್ಲ. ಅದು ನಿಮ್ಗೆ ಗ್ರೋಕ್ ಅಂತ ನಮ್ಗೆ ಏನು ಗೊತ್ತಿಲ್ಲ. ಗ್ರೋಕ್ ಯಾಕೆ ಫೇಮಸ್ ಆಯ್ತು ಅಂತಂದ್ರೆ ನಮ್ಗೆಲ್ರಿಗೂ ಗೊತ್ತಿದೆ. ನೀವು ಜಗತ್ತಿನಲ್ಲಿ ಅತಿ ಹೆಚ್ಚು ಯಾರು ಸುಳ್ಳು ಹೇಳ್ತಾರೆ ಅಂತ ನೀವು ಗ್ರೋಕ್ ಅಲ್ಲಿ ಕೇಳಿದ್ರೆ ಅವರು ನಮ್ಮ ಪ್ರಧಾನ ಮಂತ್ರಿ ಹೆಸರು ಹೇಳುತ್ತದು.
ಆ ಕಾರಣಕ್ಕಾಗಿ ನಮ್ಗೆ ಅದು ಗೊತ್ತಿದೆ. ಆಮೇಲೆ ತುಂಬಾ ಜನ ಈಗ ಬಿಜೆಪಿ ಅವರು ಗ್ರೋಕ್ ನ ನಿಷೇಧಿಸ್ಬೇಕು ಅಂತ ತುಂಬಾ ದೊಡ್ಡ ಇದು ನಡೀತಾ ಇದೆ. ನೀವು ಕರ್ನಾಟಕದಲ್ಲಿ ಕೂಡ ನೀವು ಅತಿ ಹೆಚ್ಚು ಸುಳ್ಳುಗಳನ್ನು ಹೇಳುವ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಚಕ್ರವರ್ತಿ ಸೂಲಿಬೆಲೆ ಹೆಸರು ಹೇಳುತ್ತೆ ಗ್ರೋಕ್. ಅದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬದಲಾಗಿದೆ. ನಿಮ್ಗೆ ನೀವು ನಾವ್ ಏನ್ ಮಾತಾಡ್ತೀವೋ ಆ ಭಾಷೆಯನ್ನು ಕೂಡ ಅದೇನ್ ಮಾಡುತ್ತೆ, ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ, ಗೂಗಲ್ ಅಲ್ಲಿ ಮತ್ತೆ ಬೇರೆ ಬೇರೆ ಕಡೆಯಲ್ಲಿ ಅಥವಾ ನಿಮ್ಮ ಬ್ಲಾಗ್ಗಳಲ್ಲಿ ಇರೋ ಮಾಹಿತಿಯನ್ನ ಬಳಸಿ ತುಂಬಾ ಚೆನ್ನಾಗಿ ಅದು ಕಟ್ಟಿ ನಿಮ್ಗೆ ಕೊಡುತ್ತೆ. ಇದನ್ನ ಅವ್ರು ಏನ್ ಮಾಡ್ತಿದ್ದಾರೆ, ಈಗ ವಿರೋಧಿಸಕ್ ಶುರು ಮಾಡಿದ್ರು. ಈಗ ಇನ್ನು ಶುರುವಾಗಿದೆ ಇಂಡಿಯಾದಲ್ಲಿ ಅಂತ. ಈ ತಂತ್ರಜ್ಞಾನ ಕ್ಷೇತ್ರದಲ್ಲಿ AI ಅಂತ ನಾವು ಯಾವ್ದನ್ನ ಕರಿತೀವೋ ಇದ್ರಲ್ಲಿ ಹೆಚ್ಚು ಅನ್ಯಾಯಕ್ಕೊಳಗಾಗ್ತಿರೋದು ಕೂಡ ಮಹಿಳೆಯೇ. ನಿಮಗೆ ಗೊತ್ತಿದೆ, ಡೀಪ್ ಫೇಕ್ ಅಂತ ಹೊಸದಾಗಿ ಒಂದು ಶುರುವಾಗಿದೆ. ಇದು ತುಂಬಾ ಇತ್ತೀಚೆಗೆ ಹೊಸದಾಗಿ ಯಾಕೆ ಶುರುವಾಗಿದೆ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ನಿಮ್ಗೆ ನಮ್ಮ ಸಮಂತದು ಒಂದು ಫೋಟೋ ಅಂತಂದ್ರೆ ಅವಳ ಮುಖ ಹೋಲುವಂತ ಒಂದು ಇದನ್ನ ಒಂದು ಯಾವ್ದೋ ಬೇರೆ ಮಹಿಳೆಗೆ ಮುಖನ ಹಾಕಿ ಅವ್ರೇನ್ ಮಾಡಿದ್ರು, ಅವಳು ಚಿತ್ರವನ್ನ ಅಥವಾ ಅವಳ ವಿಡಿಯೋನ ಹರಿಬಿಟ್ರು. ಇದು ಅದು ಈಸಿಯಾಗಿ ಗೊತ್ತಾಗ್ಬಿಡ್ತು, ಇದು AI ಕೆಲಸ, ಇದು ಅಂದ್ರೆ ಏನು ಡೀಪ್ ಫೇಕ್ ಕೆಲಸ ಅಂತ. ಡೀಪ್ ಫೇಕ್ ಅಂತಂದ್ರೆ ಹಿಂದಿನ ಕಾಲದಲ್ಲಿ ಸುಮಾರು 20 ವರ್ಷಗಳಿಂದ ಏನ್ ಮಾಡ್ತಿದ್ರು, ನಿಮ್ಗೆ ಕ್ಲೋನಿಂಗ್ ಅಂತ ಇರ್ತಿತ್ತು. ನಿಮ್ಗೆ ಅವ್ರು ಏನ್ ಮಾಡ್ತಿದ್ರು, ಎರಡು ಚಿತ್ರಗಳನ್ನ ತಗೊಂಡು ಕ್ಲೋನ್ ಮಾಡ್ಬಿಡೋರು. ಅಥವಾ ನಿಮ್ಗೆ ಏನ್ ಮಾಡೋರು, ಲೈಂಗಿಕ ಭಂಗಿ ಭಾವಗಳಲ್ಲಿರುವಂತ ಮಹಿಳೆಯ ಚಿತ್ರಕ್ಕೆ ನಿಮ್ಗೆ ಯಾರಿಗೋ ಯಾರದ್ದು ಮರ್ಯಾದೆ ತೆಗಿಬೇಕು ನಾವು ಅಂತ ಅನ್ಸಿದ್ರೆ ಅದ್ರಲ್ಲಿ ಆಲ್ಮೋಸ್ಟ್ ಎಲ್ಲ ಪುರುಷರೇ ಇರ್ತಿದ್ರು. ಇವಾಗ್ಲೂ ಹೆಚ್ಚು ಅದ್ರಲ್ಲಿ 100ಕ್ಕೆ 100 ಪುರುಷರೇ ಆ ಕೆಲಸ ಮಾಡ್ತಿರೋದು. ಅವ್ರೇನ್ ಮಾಡ್ತಿದ್ರು, ಒಂದು ಮಹಿಳೆಯ ಚಿತ್ರ ಸಿಕ್ಕಿದ್ರೆ ಸಾಕು, ಆ ಚಿತ್ರ ಕಣ್ಣು ಮೂಗು ಬಾಯಿಯನ್ನು ಮಾತ್ರ ಆ ಇದಕ್ಕೆ ಹಾಕಿ ಇನ್ ಮಿಕ್ಕಿದ್ದನ್ನೆಲ್ಲ ದೇಹದ್ದೆಲ್ಲ ಬೇರೆ ಕಡೆಯಿಂದ ಕ್ರಿಯೇಟ್ ಮಾಡಿ. ಈಗ ಏನ್ ಮಾಡ್ಬೋದು, ನಿಮ್ಗೆ ಇಡೀ ಒಂದು ಆಲ್ಗರಿದಮ್ ನ ಕ್ರಿಯೇಟ್ ಮಾಡಿದ್ರೆ, ಒಂದು ಹೆಸರನ್ನ ಕೊಟ್ರೆ ನಮ್ಗೆ ಯಾರೋ ಒಬ್ರು ಒಂದು ಮಹಿಳೆ ತುಂಬಾ ಹೆಸರು ಮಾಡಿರೋ ಮಹಿಳೆಯ ಹೆಸರನ್ನ, ಅಂದ್ರೆ ಹೆಚ್ಚು ಚಿತ್ರಗಳು ಆನ್ಲೈನ್ ಅಲ್ಲಿ ಸಿಗುವಂತ ಮಹಿಳೆ ಹೆಸರನ್ನ ಕೊಟ್ಟು ನಿಮ್ಗೆ ಒಂದು ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಮಾಡಿ ಇವಳು ಭಾಗವಹಿಸುವ ಲೈಂಗಿಕ ಭಂಗಿಗಳನ್ನ ನೀನು ಕ್ರಿಯೇಟ್ ಮಾಡು ಅಂತಂದ್ರೆ ಈಸಿಯಾಗಿ ಕ್ರಿಯೇಟ್ ಮಾಡ್ಬಿಡುತ್ತೆ. ಇದನ್ನ ಮಹಿಳೆಯರು ಅಗೈನ್ 5000 ವರ್ಷಗಳ ಹಿಂದೆ ಏನನ್ನ ಅನುಭವಿಸ್ತಿದ್ರು ಈಗಲೂ ಅದನ್ನೇ ಅನುಭವಿಸ್ಬೇಕು, ಸಮಸ್ಯೆ ಇದು. ಇದನ್ನ ನಾವು ಇತ್ತೀಚಿನ ವರ್ಷಗಳಲ್ಲಿ ಹೊಸ ಹುಡುಗ ಹುಡುಗಿಯರು ಇದ್ರ ವಿರುದ್ಧ ಬಹಳ ಕೆಲಸ ಮಾಡ್ತಿದ್ದಾರೆ. ಈಗ ಅದನ್ನ ಮಾಡ್ಬೇಕಾಗಿದೆ, ಈಗ್ಲೂ ಕೂಡ ಅದನ್ನ ಮಾಡ್ಬೇಕಾಗಿದೆ. ಅದ್ರ ಜೊತೆಗೆ ಇದನ್ನ ತಡೆಯೋದ್ ಹೆಂಗೆ ಅಂತ ತುಂಬಾ ಜನ ಈಗಾಗ್ಲೇ ಯೋಚನೆ ಮಾಡಿದ್ದಾರೆ. AI ಸಂಬಂಧಿಸಿರುವಂತಹ ತುಂಬಾ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ CEOಗಳನ್ನ ಅಥವಾ CTOಗಳನ್ನ ಹೆಚ್ಚೆಚ್ಚು ಮಹಿಳೆಯರನ್ನ ನೇಮಿಸ್ಕೊಳ್ಬೇಕು ಅನ್ನೋ ತರದ್ದು ಒಂದು ದೊಡ್ಡ ಇದು ಆಂದೋಲನ ನಡೀತಾ ಇದೆ. ಒಂದು 10% ಇದ್ದಾರೆ. ನೀವು ಆ ತರದ್ದು ಇಡೀ ಜಗತ್ತಿನ AI ತಂತ್ರಜ್ಞಾನದ ಹಿಂದೆ ಕೆಲಸ ಮಾಡ್ತಿರುವಂತಹ ಈ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋ ತುಂಬಾ ದೊಡ್ಡ ದೊಡ್ಡ ಪೋಸ್ಟರ್ ಇರೋ ಮಹಿಳೆಯರು ಒಂದು 10% ಇದ್ದಾರೆ. ನಮ್ಮಲ್ಲಿ ಕೂಡ ಅದು ಸಂಖ್ಯೆ ಜಾಸ್ತಿ ಆಗ್ಬೇಕು. ಸರ್ ಇವಾಗ ಹೇಳ್ತಿದ್ರು, ನಾವು ಮೊಬೈಲ್ಗಳನ್ನ ಮತ್ತೆ ಸೋಷಿಯಲ್ ಮೀಡಿಯಾನ ಎಷ್ಟು ಡಿಪೆಂಡ್ ಆಗಿದ್ದೀವಿ ಅಂತಂದ್ರೆ ಅದರಿಂದ ಹೊರಗಡೆ ಬಂದ್ಬಿಟ್ರೆ ನಮ್ಮ ಕಾಯಿಲೆ ಬಂದ್ಬಿಡುತ್ತೆ. ನೀವು 4 ಜನ ನನ್ಗೆ 5000 ಫ್ರೆಂಡ್ಸ್ ಅಲ್ಲಿ ನನ್ಗೆ Facebook ನನ್ನನ್ನ ಹೆಚ್ಚು ತೋರ್ಸೋದು ನನ್ಗೆ ಒಂದ್ 20 ಜನ ತೋರಿಸ್ತಾ ಇರುತ್ತೆ. 20 ಜನದಲ್ಲಿ 4 ಜನ ನನ್ನ ವಿರುದ್ಧ ಮಾತಾಡಿದ್ರೆ ನನಗೆ ಕಾಯಿಲೆ ಬರುತ್ತೆ, ಬೇರೆ ಯಾರು ಮಾತಾಡ್ತಾನೆ ಇರೋದಿಲ್ಲ. ಅದು ಇದು ಇಲ್ಲಿನ ಸಮಸ್ಯೆ ನಮ್ಗೆ. ಇದು ಕೂಡ ಮಹಿಳೆಯರಿಗೆ ನಮ್ಗೆ ಗೊತ್ತಿದೆ. ಇವಾಗ ಇಲ್ಲಿ ತುಂಬಾ ಜನಕ್ಕೆ ಅದರ ಅನುಭವ ಆಗಿರುತ್ತೆ. ನಾವು ಈಗ ಈ ಮೆಸೆಂಜರ್ ವೀರರು ಅಂತ ಕರಿತೀವಿ ತುಂಬಾ ಜನನ. ಈ ಗಂಡಸರು ಏನ್ ಮಾಡ್ತಾರೆ, ತುಂಬಾ ಚೆನ್ನಾಗಿರೋ ಫೋಟೋಸ್ ಇರುವಂತ ಮಹಿಳೆಯರದ್ದು ನಿಮ್ಗೆ ಓಪನ್ ಇದ್ರೆ, ಅಂದ್ರೆ ಅವರು ಅಕೌಂಟ್ ಓಪನ್ ಇದ್ರೆ ಹೋಗಿ ನೀವು ತುಂಬಾ ಚೆನ್ನಾಗಿದ್ದೀರಿ ಅಂತ ಮೆಸೇಜ್ ಮಾಡ್ತಾರೆ. ಅವ್ರು ಚೆನ್ನಾಗಿದ್ದೀರಾ ಅಂದ ತಕ್ಷಣ thank you ಅಂತ ಹಾಕಿದ ತಕ್ಷಣ ಮತ್ತೆ ಬೇರೆ ಬೇರೆ ಮೆಸೇಜ್ ಗಳನ್ನ ಹಾಕಕ್ಕೆ ಶುರು ಮಾಡ್ತಾರೆ. ಇಲ್ಲಿಂದ ಶುರುವಾಗಿರೋದು. ಈಗ ನಿಮ್ಗೆ ಮೆಸೆಂಜರ್ ಅಲ್ಲೇ ಒಂದು AI chat bot ಸಿಗುತ್ತೆ ನಿಮ್ಗೆ. Facebook ಮೆಸೆಂಜರ್ ಅಲ್ಲೇ ಒಂದು AI chat bot ಸಿಗುತ್ತೆ. ನೀವು ಅಲ್ಲೂ ಕೂಡ ಒಂದು ಪ್ರೋಗ್ರಾಮಿಂಗ್ ಅನ್ನು ನೀವು ಪ್ರೋಗ್ರಾಮ್ ಅನ್ನ ಕೊಟ್ರೆ ನಿಮ್ಗೆ ಅಲ್ಲೂನು ನಿಮ್ಗೆ ಯಾವ್ದೋ ಒಂದು ಚಿತ್ರವನ್ನ, ನಿಮ್ಗೆ ಒಂದ್ ಯಾವ್ದೋ ಒಂದು ಮಹಿಳೆಯ ಜೊತೆ ಇರುವ ಇನ್ನೊಬ್ಬ ಪುರುಷನ ಚಿತ್ರವನ್ನ ನೀನು ನಿರ್ಮಿಸು ಅಂತ ಹೇಳಿದ್ರೆ ಅದು ಕ್ಷಣಾರ್ಧದಲ್ಲಿ ನಿಮ್ಗೆ ಆ ಚಿತ್ರನ ಕೊಟ್ಬಿಡತ್ತೆ, ನಮ್ ಕಣ್ಣಿಗೆ, ನಮ್ ಕೈಗೆ ಕೊಟ್ಬಿಡತ್ತೆ. ಇದು ಮಹಿಳೆಯರು ಎದುರಿಸ್ತಿರುವಂತ ತುಂಬಾ ದೊಡ್ಡ ಸಮಸ್ಯೆ ಇವತ್ತಿನ ದಿನಗಳಲ್ಲಿ. ಇದು ಮಕ್ಕಳ ಮೇಲೆ ತುಂಬಾ ಅತಿ ಹೆಚ್ಚಾದಂತಹ ಪರಿಣಾಮವನ್ನ ಬೀಳ್ತಿದೆ. ನಾವು ಅದ್ರ ಕಡೆ ಗಮನ ಕೊಡ್ಲೇ ಇಲ್ದ್ರೆ ಮತ್ತೆ ಅಗೈನ್ ನಾನು ಅದನ್ನ ಹೇಳ್ತಿದ್ದೀನಿ ಏನಂತಂದ್ರೆ, ನೀವು ಪೆರಿಯಾರ್ ಒಂದ್ ಮಾತು ಹೇಳ್ತಾರೆ, ನನ್ನ ಒಲವಿನ ತಾಯಂದಿರೆ, ನಿಮ್ಮಿಂದ ಮಾತ್ರವೇ ಈ ಜಗತ್ತು ಮುಂದುವರಿಬೇಕಾಗಿದೆ. ಹಂಗಾಗಲ್ಲ, ನನ್ನ ಕೈಲಿ ಕೆಲಸ ಇದೆ, ಇದಾಗಲ್ಲ ಅಂತ ನೀವು ಬಿಟ್ಬಿಟ್ರೆ ದೇಶ ಹಾಳಾಗೋಗ್ಬಿಡತ್ತೆ, ಪ್ರಪಂಚ ಹಾಳಾಗೋಗ್ಬಿಡತ್ತೆ ಅಂತ. ಈ ಕೆಲ್ಸನ್ ಕೂಡ ಮಹಿಳೆಯರೇ ಮಾಡ್ಬೇಕಾಗಿದೆ. ಇದು ದೊಡ್ಡ ಕೆಲಸ. ಯಾಕೆ ಅಂತಂದ್ರೆ ನೀವು ಹೆರೋದ್ರಿಂದ ಹಿಡಿದು ತಿದ್ದೋದ್ರಿಂದ ಹಿಡಿದು ಎಲ್ಲವನ್ನೂ ಈ ಮಹಿಳೆ ಮಾಡ್ತಿರೋದ್ರಿಂದಾಗಿ ಈ ಚಳುವಳಿನ ಕೂಡ ಮಹಿಳೆಯರೇ ಮಾಡ್ಬೇಕು. ನನ್ಗೆ ನೆನಪಿದೆ, ನಾನು PUC ಓದುವಾಗ ಇಲ್ಲಿ ಒಂದು ತುಂಬಾ ದೊಡ್ಡ ಫ್ಯಾಕ್ಟರಿ ಎದುರುಗಡೆ ಈ ಅಲ್ಟ್ರಾಸೌಂಡ್ ಸಿಸ್ಟಮ್ ಅನ್ನ ವಿರೋಧಿಸಿ ಒಂದು ದೊಡ್ಡ ಚಳುವಳಿ ನಡೀತು. ಆಗ ಮಹಿಳಾ ಜಾಗೃತಿ ಅನ್ನೋ ಒಂದು ಸಂಘಟನೆ ಇತ್ತು. ಅದ್ರ ಜೊತೆಗೆ ಬೇರೆ ಬೇರೆ ಮಹಿಳಾ ಸಂಘಟನೆಗಳು ಸೇರಿ, ಮಾನಸ ಮಹಿಳಾ ಸಂಘಟನೆಯವರೆಲ್ಲ ಸೇರಿ ನನಗೆ ನೆನಪಿದ್ದಂಗೆ ಒಂದ್ ದೊಡ್ಡ ಚಳುವಳಿನ ಮಾಡಿದ್ರು. ಅದಾದ್ಮೇಲೆ ಅವರು ಫಿಕ್ಸ್ ಮಾಡಿದ್ರು, ನಿಮ್ಗೆ ಲಿಂಗ ಪತ್ತೆಯನ್ನ ನಾವು ಮಾಡೋದಿಲ್ಲ ಅಂತ. ಅದ್ರ ಮೇಲೆ ಗೊತ್ತಿದೆ ನಮ್ಗೆ. ಮತ್ತೆ ಅದಾದ್ಮೇಲೆ ನಿಮ್ಗೆ ಹೆಣ್ಣು ಭ್ರೂಣ ಹತ್ಯೆ ಯಾಕೆ ನಡೀತು, 11-12 ಸಾವಿರ ರೂಪಾಯಿ ಕೊಟ್ಟು ನೀವು ಅಲ್ಟ್ರಾ ಸ್ಕ್ಯಾನ್ ಸಿಸ್ಟಮ್ ಅನ್ನ ಬಳಸಿ ಸ್ಕ್ಯಾನಿಂಗ್ ಮಾಡಿದ್ದ ಯಂತ್ರ ತಯಾರು ಮಾಡಿದ್ ಬೆಂಗಳೂರಿನ ಯಾವ್ದೋ ಒಂದು ಕಂಪ್ನಿ. ಆ ಬೆಂಗಳೂರಿನ ಕಂಪ್ನಿ ಮುಂದ್ಗಡೆ ಮಹಿಳೆಯರು ನಿಂತ್ಕೊಂಡು ಪ್ರೊಟೆಸ್ಟ್ ಮಾಡಿದ್ರು ಅದು ಬೇರೆ ಬೇರೆ ಕಡೆ ಎಲ್ಲಿ ಕೆಲಸ ಮಾಡ್ತಿದೆ ಅಂತ ನಮ್ಗೆಲ್ರಿಗೂ ಗೊತ್ತಿದೆ. ಈ ತರದ ಹೆಚ್ಚು ಕೆಲಸಗಳನ್ನ ಇವತ್ತು ನಾವು ತಂತ್ರಜ್ಞಾನದ, ಆಧುನಿಕ ತಂತ್ರಜ್ಞಾನ ಮತ್ತು ಮಹಿಳೆಯ ವಿಷಯದಲ್ಲಿ ಮಾತಾಡುವಾಗ ನಾವು ಹೆಚ್ಚು ಎಚ್ಚರ ವಹಿಸ್ಬೇಕು. ಮುಖ್ಯವಾಗಿ ನಮ್ಮ ಮನೆಗಳಲ್ಲಿ ಗಂಡು ಮಕ್ಕಳಿಗೆ ಅವ್ರು ಬಳಸ್ತಿರುವಂತಹ ಈ AI chat bots ತುಂಬಾ ಸಿಗ್ತವೆ, ಸಿಕ್ಕಾಪಟ್ಟೆ ಇದಾವೆ. ಆ ಚಾಟ್ ಬಾಟ್ಸ್ ಅನ್ನ ಬಳಸುವಾಗ ನಾವು ಅವರಿಗೆ ಬುದ್ಧಿ ಹೇಳ್ಕೊಡ್ಬೇಕು ಸ್ವಲ್ಪ ಸರಿಯಾಗಿ. ನೀವು ಯಾವ ಪ್ರೋಗ್ರಾಮಿಂಗ್ ಅನ್ನು ಮಾಡ್ತಿದ್ದೀರಿ, ನಮ್ಗೆ ಅದು ಅರ್ಥ ಆಗ್ಬೇಕು. ಅದು ಅರ್ಥ ಆಗುವಂಥದ್ದೇ, ಅದೇನ್ ತುಂಬಾ ಇನ್ನು ತುಂಬಾ ದೊಡ್ಡ ವಿಷಯ ಏನಲ್ಲ. ನೀವು ಗ್ರಾಕ್ನ ಇನ್ಸ್ಟಾಲ್ ಮಾಡಿ ಕನ್ನಡದಲ್ಲಿ ನಮಸ್ತೆ ಅಂತಂದ್ರೆ ಅದ್ ನಾವು ನಮಸ್ತೆ ನಿಮಗೆ ಯಾವ ರೀತಿ ಸಹಾಯ ಮಾಡ್ಬೇಕು ಅಂತ ಕೇಳುತ್ತೆ. ನೀವ್ ಏನ್ ಕೇಳಿದ್ರೆ ಕ್ಷಣಾರ್ಧದಲ್ಲಿ ಅಲ್ಲೇ ನಿಮ್ಗೆ ಟೈಪ್ ಮಾಡ್ಕೊಡುತ್ತೆ. ನಿಮ್ಗೆ ಅದು ತುಂಬಾ ಈಸಿ ಇದೆ. ನೀವು ಅದನ್ನ ನಿಮ್ಗೆ ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಗಳನ್ನ ಬರೆಯುವಾಗ ನಮ್ಮಲ್ಲಿರುವಂತ ತುಂಬಾ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ಸ್ ಗಂಡ್ಮಕ್ಳು ಅವ್ರೇನ್ ಮಾಡ್ತಿದ್ದಾರೆ ಇವತ್ತು ಇದಕ್ ಕಡೆ ಹೆಚ್ಚು ಬಿದ್ದ್ಬಿಟ್ಟಿದ್ದಾರೆ. ನಿಮ್ಗೆ ಲ್ಯಾಕ್ಸ್ ಟುಗೆದರ್ ನಿಮ್ಗೆ ಇದು ಪೇಜಸ್ ಹೆಚ್ಚು ನಡೀತಿರುವಂತ ದಂಧೆ ಅಂತಂದ್ರೆ ಆನ್ಲೈನ್ ಸೆಕ್ಷುಯಲ್ ದಂಧೆ ಇವತ್ತು. ನಿಮ್ಗೆ ಅವರೆಲ್ಲರೂ ಇವಾಗ 50% ಆಫ್ that ಇದು ಪೂರ್ತಿ ಅವರು AI ನ ಡಿಪೆಂಡ್ ಆಗ್ತಿದ್ದಾರೆ. AI depend ಆಗ್ತಿದ್ದಾರೆ ಅಂತಂದ್ರೆ ಏನಂದ್ರೆ ನಿಮ್ಗೆ ನೀವು ಪೋರ್ನ್ ವೆಬ್ಸೈಟ್ಸ್ ಹೋಗಿ ಅದ್ರೊಳಗಡೆ ಲಾಗಿನ್ ಆದ್ರೆ ನಿಮ್ಗೆ 18+ ಅಂತ ಕೇಳುತ್ತೆ. 18+ ಅಂತ ಕೇಳಿದ್ರೆ ನೀವು ಎಸ್ ಅಂತ ಕೊಟ್ರೆ ಸಾಕು. ನೀವು 15 ಅವರು ಕೂಡ ಎಸ್ ಅಂತ ಕೊಡ್ಬೋದು, ನೋ ಪ್ರಾಬ್ಲಮ್, ಅವ್ರು ಕೇಳಲ್ಲ. ಮತ್ತೆ 9th standard ಅವರು ಕೂಡ ಎಸ್ ಅಂತ ಕೊಟ್ಬಿಟ್ಟು ಅವರು ಮಾಡ್ತಾರೆ. ಬಟ್ ಅಲ್ಲಿ ಸಿಗುವಂತಹ ಎಲ್ಲ ಇದನ್ನ ಈ AI ನಿರ್ದೇಶನ ಮಾಡ್ತಿದೆ. ಇದನ್ನ ನಾವು ತಪ್ಪಿಸಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಇನ್ನೊಂದ್ ಸ್ವಲ್ಪ ಆರೋಗ್ಯಕರವಾಗಿರೋದನ್ನ, ಮತ್ತೆ ನಾನು ಇನ್ನೊಂದ್ ಯಾವ್ದೋ ಬರ್ಬೋದು ನಮ್ಮ ಹೆಗಲಿಗೆ, ಇನ್ನೊಂದ್ ಯಾವ್ದೋ ಹೆಣ್ಮಕ್ಳ ಹೆಗಲಿಗೆ ಬರ್ಬೋದು. ಎಲ್ಲವನ್ನೂ ಹೆಗಲ ಮೇಲೆ ಹೊತ್ತು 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 ಏನೋ ಸಾಕ್ಬೇಕಾಗಿರೋ ಜವಾಬ್ದಾರಿ ಹೊತ್ಕೊಂಡಿದ್ದೀರಿ. ಹೆಣ್ಣಾಗ್ ಹುಟ್ಟಿದಿರಿ, ಹೆಣ್ಣಾಗ್ ಹುಟ್ಟಿರೋ ಕಾರಣಕ್ಕಾಗಿ ನಮ್ಮನ್ನೆಲ್ಲ ಏನೋ ಸ್ವಲ್ಪ ಸಾಕಿ ತಲೆ ಮೇಲೆ ಹೊತ್ತು ಮೆರೆಸಿ ಜಗತ್ತನ್ನು ಹಿಂಗ್ ಹೊತ್ಕೊಂಡು ಹೋಗುವಂತ ಜವಾಬ್ದಾರಿ ಇರೋದ್ರಿಂದಾಗಿ ಆಧುನಿಕ ತಂತ್ರಜ್ಞಾನ ಮತ್ತೆ AI ಯಲ್ಲೂ ಕೂಡ ಒಂದು ತುಂಬಾ ದೊಡ್ಡ ಬದಲಾವಣೆ ಬರೋದಕ್ಕೆ ಶ್ರಮಿಸ್ಬೇಕಾಗಿದೆ. ಈ ವಿಷಯನ ಇಲ್ಲಿ ಚರ್ಚೆ ಮಾಡ್ತಿರೋದು ತುಂಬಾ ಮುಖ್ಯವಾಗಿರುವಂತ ವಿಷಯ. ಅದರಲ್ಲಿ ಈಗ ನನಗೆ ನಾನು 2006ನೇ ಇಸ್ವಿಯಿಂದ ಕಂಪ್ಯೂಟರ್ ಯೂಸ್ ಮಾಡ್ತಿರೋನು. ನನಗೆ ಶ್ರೀಮತಿ ಮೇಡಮ್ ಮುಂದ್ಗಡೆ ನಾನು ಏನೇನು ಅಲ್ಲ, 1% ಅಲ್ಲ, 0000.1% ನಾನು ನಿಮ್ಗೆ ಅನುವಾದ ಮಾಡೋದಾಗ್ಲಿ, ಮತ್ತೆ ಆ ತರದ ಒಂದು ಹೊಸ ಭಾಷೆಯನ್ನು ಸೃಷ್ಟಿ ಮಾಡೋದಾಗ್ಲಿ, ಹೊಸ ಅಭಿಪ್ರಾಯನ ಕ್ರಿಯೇಟ್ ಮಾಡೋದು, ಹೊಸ ಪದಗಳನ್ನ ಸೃಷ್ಟಿ ಮಾಡೋದಾಗ್ಲಿ, ಈ ಕಾಲಕ್ಕೆ ನೀವು ಯಾವ ಬರಹವನ್ನ ಕನ್ನಡಿಗರಿಗೆ ಕೊಡ್ಬೇಕು ಅಂತ ಗೊತ್ತಿದೆ ಅವರಿಗೆ. ನಮ್ಗಿನ್ನೂ ಗೊತ್ತಿಲ್ಲ, ನಾವ್ ಇನ್ನು ಕಲಿಯಕ್ಕೆ ಇನ್ನು 20 ವರ್ಷ ಬೇಕಾಗ್ಬೋದು ಅಥವಾ 50 ವರ್ಷ ಬೇಕಾಗ್ಬೋದು. ಬಹಳ ಮುಂದೆ ಇದ್ದಾರೆ ಶ್ರೀಮತಿ ಮೇಡಮ್. ನನಗಿಂತ 100-200 ವರ್ಷ ಮುಂದೆ ಇದ್ದಾರೆ ಶ್ರೀಮತಿ ಮೇಡಮ್. ಅಂತವ್ರ ಮುಂದ್ಗಡೆ ಇಟ್ಕೊಂಡು ಈ ತರದೊಂದು ಚರ್ಚೆ ಮಾಡ್ತಿದ್ದೀರಿ ಅಂತಂದ್ರೆ ನಿಜಕ್ಕೂ ತುಂಬಾ ಮುಖ್ಯವಾಗಿರುವಂತ ವಿಷಯ ಇದು. ಇಷ್ಟು ಹೇಳಿ ಸಮಯದ ಅಭಾವ ಇರೋದ್ರಿಂದಾಗಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank you.